ಸ್ನೇಹಿತರೆ, KSRTC ನೌಕರರ ಸಂಬಳ ಹೆಚ್ಚಳ ಎರಡು ಬೇಡಿಕೆಗಳ ಕತೆ. ಯಾಕೆ ಹಂಗೆ ಅಂತೀರಾ? ಹಾಗೆ ಇದೆ ಕತೆ. ಹಾಗೆ ಇವತ್ತಿನ ವಿಡಿಯೋ ಎರಡು ಬೇಡಿಕೆಗಳ ಕತೆ ಬಗ್ಗೆ ಇರುತ್ತದೆ. KSRTC ನೌಕರರಿಗೆ ಏಳನೇ ವೇತನ ಆಯೋಗದಂತೆ ವೇತನ ಹೆಚ್ಚಳ ಮಾಡುವ ಬಗ್ಗೆ ನೌಕರರ ಒಕ್ಕೂಟದ ಸಂಘದ ಅಧ್ಯಕ್ಷರು ಮತ್ತು ಜಂಟಿ ಕ್ರಿಯಾ ಸಮಿತಿಯ ಲೀಡರ್ಸ್ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಈ ವಿಷಯದ ಬಗ್ಗೆ ಒಂದು ಕಿರು ಮಾಹಿತಿಯನ್ನು ನಿಮಗೆ ನೀಡುತ್ತೇನೆ. ಪ್ರಸ್ತುತ ಪರಿಸ್ಥಿತಿ delay pay revision of K S R T C employees. ಏಳನೇ ವೇತನ ಆಯೋಗ ಬಗ್ಗೆ ಪ್ರಸ್ತುತ ಏಳನೇ ಆಯ್ತ ಆಯೋಗದ ಜಾರಿಯಲ್ಲಿ ವಿಳಂಬ ಆಗ್ತಾ ಇದೆ ಅಂತ ಶ್ರೀ ಚಂದ್ರಶೇಖರ್ ಹೇಳ್ತಾರೆ. ವೇತನ ಪರಿಷ್ಕರಣೆ ಬಾಕಿ ಒಂದು ಒಂದು ಇಪ್ಪತ್ತು ಇಪ್ಪತ್ತರಿಂದ ಆಗಬೇಕಾಗಿದೆ. ಸಮಸ್ಯೆಗಳು: ವೇತನ ಪರಿಷ್ಕರಣೆ ವಿಳಂಬದಿಂದ ನೌಕರರು ಆರ್ಥಿಕ ಸಂಕಷ್ಟಕ್ಕೆ ಅನುಭವಿಸುತ್ತಿದ್ದಾರೆ. ಶ್ರೀ ಚಂದ್ರಶೇಖರ್ ಅವರ ಬೇಡಿಕೆ KSRTC ಸಂಬಳವನ್ನು ಸರ್ಕಾರಿ ನೌಕರರೊಂದಿಗೆ ಜೋಡಿಸುವುದು. KSRTC ನೌಕರರಿಗೆ ಸರ್ಕಾರಿ ನೌಕರರಂತೆ ಏಳನೇ ವೇತನ ಆಯೋಗದ ಸೌಲಭ್ಯ ಸಿಗಬೇಕು ಎಂದು ಶ್ರೀ ಚಂದ್ರಶೇಖರ್ ಆಗ್ರಹಿಸಿದ್ದಾರೆ ಮತ್ತು ಆಗ್ರಹಿಸುತ್ತಿದ್ದಾರೆ. ನ್ಯಾಯಯುತ ಪರಿಹಾರ: ಸರ್ಕಾರಿ ನೌಕರರಿಗೆ ಸಿಗುವ ಎಲ್ಲ ಸೌಲಭ್ಯಗಳು KSRTC ನೌಕರರಿಗೂ ಸಿಗಬೇಕು ಎನ್ನುವುದು ಇವರ ವಾದ. ಶ್ರೀ ಅನಂತ ಸುಬ್ರಾವ್ ಅವರ ಪ್ರಸ್ತಾಪ ಏನೆಂದರೆ ನಾಲ್ಕು ವರ್ಷಕ್ಕೊಮ್ಮೆ ವೇತನ ಪರಿಷ್ಕರಣೆ ಆಗಬೇಕು ಅನ್ನೋದು. ಇವರ ದೂರದೃಷ್ಟಿ ಏನು? ಸಮತೋಲಿತ ಪರಿಷ್ಕರಣೆ. ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ವೇತನವಾದರೆ ನಾವು ಸರ್ಕಾರದ ಜೊತೆ ಹೆಚ್ಚಿನ ವೇತನವನ್ನು ಪಡೆಯಬಹುದು ಅನ್ನುವಂಥ ಇವರ ವಾದ. ದೀರ್ಘಕಾಲೀನ ಪರಿಹಾರ: ಇದು ನೌಕರರಿಗೆ ಮತ್ತು ನಿಗಮಕ್ಕೆ ಅನುಕೂಲವಾಗುವಂತಹ ದೀರ್ಘಕಾಲೀನ ಪರಿಹಾರವಾಗಬಹುದು ಮತ್ತು ಸಾರ್ವಜನಿಕ ಪ್ರಯಾಣಿಕರಿಗೂ ಮತ್ತು ಸಂಸ್ಥೆಗೂ ಮತ್ತು ಸಾರಿಗೆ ನೌಕರರಿಗೂ ಅನುಕೂಲವಾಗುವಂಥ ವೇತನ ಪಡೆಯಬೇಕು ಅನ್ನುವಂಥ ಇವರ ವಾದ.
ಸರ್ಕಾರದ ಪ್ರತಿಕ್ರಿಯೆ ಮತ್ತು ಮಕರ ಸಂಕ್ರಾಂತಿ ನಂತರ ಮಾತುಕತೆಯ ಭರವಸೆ. ಸಭೆ ನಿರೀಕ್ಷೆ ಏನಿತ್ತು? ಮಕರ ಸಂಕ್ರಾಂತಿ ಹಬ್ಬದ ನಂತರ ಸರ್ಕಾರವು ನೌಕರರ ಸಂಘದೊಂದಿಗೆ ಮಾತುಕತೆ ಮಾಡಿ ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಮಾಡುವುದಾಗಿ ತಿಳಿಸಿತ್ತು. ಆದರೆ ಸಾರಿಗೆ ಸಚಿವರು ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಕೇವಲ ಮೆಟ್ರೋ ಬಗ್ಗೆನೇ ಮಾತನಾಡಿದ್ದಾರೆ. ಸಾರಿಗೆ ನೌಕರರ ಬಗ್ಗೆ ಯಾವ ಮಾತು ಎತ್ತಿಲ್ಲ. ಪರಿಹಾರದ ಭರವಸೆ ಏನು? ನೌಕರರ ಬೇಡಿಕೆಗಳ ಬಗ್ಗೆ ಚರ್ಚಿಸಿ ಸೂಕ್ತ ಪರಿಹಾರ ಕಂಡುಕೊಳ್ಳುವ ಭರವಸೆ ಇದೆ. ಚರ್ಚೆದಿಂದಲೇ ಮಾತ್ರ ಇದು ಸಾಧ್ಯ. ಆದರೆ ಇದುವರೆಗೂ ಮಾತುಕತೆಗೆ ಸರ್ಕಾರವು ಕರೆದಿಲ್ಲ. ಹಬ್ಬದ ನಂತರ ಮಾತುಕತೆಗೆ ಕರೆಯುವುದಾಗಿ ಸರ್ಕಾರ ಹೇಳ್ತು. ಬನದ ಹುಣ್ಣಿಮೆ ಮುಗಿತು, ಮಹಾಶಿವರಾತ್ರಿ ಬಂತು. ಸರ್ಕಾರವು ಮಾತುಕತೆಗೆ ಕರೆಯಲು ಎಷ್ಟು ಹಬ್ಬಗಳನ್ನು ಮುಗಿಸಿ ಮಾತುಕತೆಗೆ ಕರೆಯುತ್ತಾ ಕಾದು ನೋಡಬೇಕಾಗಿದೆ. ನಿವೃತ್ತಿ ನೌಕರರಿಗೆ ಮೂವತ್ತ ಎಂಟು ತಿಂಗಳ ಬಾಕಿ ವೇತನ ಬಾಕಿ ಇದೆ. ಒಂದು ಒಂದು ಇಪ್ಪತ್ತು ಇಪ್ಪತ್ನಾಲ್ಕರಿಂದ ವೇತನ ಪರಿಷ್ಕರಣೆ ಆಗಬೇಕಾಗಿದೆ. ಮತ್ತು ಹಿಂದಿನ ಮೂವತ್ತೆಂಟು ತಿಂಗಳ ಬಾಕಿ ಹಾಲಿ ನೌಕರರದ್ದು ಇದೆ, ನಿವೃತ್ತಿ ನೌಕರರ ಬಾಕಿ ಇದೆ. ಅಟ್ಲೀಸ್ಟ್ ನಿವೃತ್ತಿ ನೌಕರರ ಬಾಕಿ ಪಾವತಿಸುವ ಕ್ರಮ ಕೈಗೊಳ್ಳಬೇಕು. ಸರ್ಕಾರವು ಬಾಕಿ ವೇತನವನ್ನು ಪಾವತಿಸಲು ಕ್ರಮ ಕೈಗೊಳ್ಳಬೇಕಾಗಿದೆ. ಇದರಿಂದ ನೌಕರರಿಗೆ ಆರ್ಥಿಕವಾಗಿ ಅನುಕೂಲವಾಗಲಿದೆ. KSRTC ನೌಕರರು ಮತ್ತು ಕಾರ್ಯಾಚರಣೆಗಳ ಮೇಲೆ ಸಂಭಾವ್ಯ ಪರಿಣಾಮಗಳು ಏನಾಗ್ತವೆ? ಒಂದು, ಉದ್ಯೋಗಿಗಳ ಸ್ಥಿರತೆ ಉಂಟಾಗುತ್ತದೆ. ಸಮರ್ಪಕ ವೇತನದಿಂದ ನೌಕರರು ಉತ್ತಮವಾಗಿ ಕಾರ್ಯನಿರ್ವಹಿಸಲು ಸಾಧ್ಯವಾಗುತ್ತದೆ. ಸೇವೆಗಳ ಗುಣಮಟ್ಟ ಏರುತ್ತದೆ. ಉತ್ತಮ ಜೀವನ, ಉತ್ತಮ ಸೇ ಸೌಲಭ್ಯ, ಸಾರ್ವಜನಿಕರಿಗೆ ಉತ್ತಮ ಸೇವೆ ನೀಡಲು ಸಾಧ್ಯ. ಇದರಿಂದ ಆರ್ಥಿಕ ಬೆಳವಣಿಗೆಯೂ ಸಾಧ್ಯ. KSRTC ಸಂಸ್ಥೆ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲು ಸಹಾಯಕವಾಗುತ್ತದೆ. ತೀರ್ಮಾನ ಮತ್ತು ನ್ಯಾಯಯುತ ಪರಿಹಾರಕ್ಕಾಗಿ ಮುಂದಿನ ದಾರಿ ಏನು? ಜಂಟಿ ಕ್ರಿಯಾ ಸಮಿತಿ ಮುಖಂಡರಾದ ಶ್ರೀ ಅನಂತ್ ಸುಬ್ಬರಾವ್ ರವರು ಐವತ್ತು ವರ್ಷಗಳ ಅನುಭವ.
ಬೆಳೆಸಿ ಬಲಿಷ್ಠ ಸಂಘಟನೆ ಹೊಂದಿದ್ದು, ಇದು ನೋಂದಾಯಿತ ಟ್ರೇಡ್ ಯೂನಿಯನ್ ಆಗಿದ್ದು, ಅಗಾಧವಾದ ಕಮ್ಯುನಿಸ್ಟ್ ಸಂಘಟಿತ ಫೆಡರೇಷನ್. ಹೀಗಾಗಿ ಸಾರಿಗೆ ನೌಕರರು ಇದಕ್ಕೆ ಸದಸ್ಯರಾಗಿದ್ದಾರೆ. ಈ ಯೂನಿಯನ್ದಲ್ಲಿ ಪಳಗಿದ್ದಾರೆ. ಇವರಿಗೆ ಅಗಾಧ ಶಕ್ತಿ ಇದೆ, ಸಂಘಟಿತ ಶಕ್ತಿ ಇದೆ. ಹಳೆ ತಲೆಮಾರಿನ ನೌಕರರು ಈ ಸಂಘದ ನೀತಿಯನ್ನ ಒಪ್ಪುವರಿದ್ದಾರೆ. ಇವರಿಗೆ ಆರು ಸಂಘಟನೆಗಳ ಬೆಂಬಲವಿದೆ ಮತ್ತು ಸರ್ಕಾರವು ಇವರನ್ನು ಮಾತುಕತೆ ಕರೆಯುವ ಸಹಕಾರ ನೀಡುತ್ತದೆ. ಎರಡನೇದಾಗಿ, ಇತ್ತೀಚೆಗೆ ಹತ್ತು ವರ್ಷಗಳ ಇತಿಹಾಸ ಹೊಂದಿದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಕೂಟದ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರ್ ಇವರು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಮುಷ್ಕರ ಕೂಡಿ ಹತ್ತು ಬೇಡಿಕೆಗಳನ್ನು ಇಟ್ಟು ಒಂಬತ್ತು ಬೇಡಿಕೆಗಳನ್ನು ಒಪ್ಪಿಕೊಂಡಿದ್ದರು. ಅದರಲ್ಲಿ ಸಾರಿಗೆ ನೌಕರರಿಗೆ ಏಳನೇ ವೇತನ ಆಯೋಗದ ಮಾದರಿಯಲ್ಲಿ ವೇತನ ನೀಡಲು ಒತ್ತಾಯವಿತ್ತು. ಆದರೆ ಅದೊಂದು ಬಿಟ್ಟು ಒಂಬತ್ತು ಬೇಡಿಕೆಗಳು ಈಡೇರಿಸಿಕೊಂಡರು. ಆದರೆ ಇವರಿಗೆ ಆರು ಸಾರಿಗೆ ಸಂಘಟನೆಗಳ ಬೆಂಬಲವಿದೆ. ಒಟ್ಟಾರೆಯಾಗಿ ಈ ಎರಡೂ ಸಂಘಟನೆಗಳು ಮುಖಂಡರು ಒಗ್ಗಟ್ಟಾಗಿ ಒಂದು ಮೀಟಿಂಗ್ ಮಾಡಿ ಒಂದು ನಿರ್ಧಾರಕ್ಕೆ ಬರಬೇಕಾಗಿದೆ. ಬೇಡಿಕೆ ಸಮಸ್ಯೆಯನ್ನು ಒಂದು ಸಂಸ್ಥೆ ಹಿತದೃಷ್ಟಿಯಿಂದ ನಿರ್ಧಾರ ತೆಗೆದುಕೊಳ್ಳಬೇಕಾಗಿದೆ. ಯಾವುದಕ್ಕೂ ಸಮಸ್ಯೆಗೆ ಪರಿಹಾರ ಇದೆ, ಆದರೆ ಇಬ್ಬರ ಸಂಘಟನೆಗಳ ಮಾತುಕತೆ ಆಗಬೇಕು. ಒಂದು ಕಡೆ ಇವರು ಮೀಟಿಂಗ್ ಮಾಡಬೇಕು. ಒಂದೇ ರೂಪ ತಾಳಿ ಸಾರಿಗೆ ನೌಕರರ ಹಿತದೃಷ್ಟಿ ಇಟ್ಟುಕೊಂಡು ಈಗಾಗಲೇ ವೇತನ ಪರಿಷ್ಕರಣೆ ಅವಧಿ ಹದಿನಾಲ್ಕು ತಿಂಗಳ ಮುಗಿದಿದೆ ಮತ್ತು ಮೂವತ್ತೆಂಟು ತಿಂಗಳಿನ ಬಾಕಿ ಇದೆ. ಹಾಗಾದ ಹಾಗಾದಾಗ ವಿಪರೀತ ವಿಳಂಬವಾಗುತ್ತಿದೆ. ಒಟ್ಟಾಗಿ ಸಾರಿಗೆ ಸಂಸ್ಥೆಯಲ್ಲಿ ಹತ್ತು ಸಂಘಟನೆಗಳು ಇದ್ದು ಒಂದು ನಿರ್ಧಾರಕ್ಕೆ ಬಂದರೆ ನಿಮ್ಮ ಕರೆಗೆ ಸರ್ಕಾರವು ನಿಮ್ಮ ಮಾತುಕತೆಯನ್ನು ಕರೆದು ಬೇಡಿಕೆಗಳನ್ನು ಪೂರೈಸಲು ಮುಂದಾಗುತ್ತದೆ. ಆದ್ದರಿಂದ ಹತ್ತು ಸಂಘಟನೆಗಳು ಒಂದಾಗಿ ಹೋರಾಟ ಮಾಡುತ್ತೀರಿ ಎಂಬ ಆಶಾಭಾವನೆಯೊಂದಿಗೆ ಈ ವಿಡಿಯೋವನ್ನು ಮುಗಿಸುತ್ತೇನೆ. ವಂದನೆಗಳು. Thanks for watching my video. Please like, share my Ankush Technical channel.